ಈಶ್ವರ ಮಹಾರಾಜ್ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಬರ್ಲಿಲ್ಲ ಕಟ್ಟಿ ಕುಂತವರು. ಇವತ್ತೊಂದ್ ದಿವಸ ಬೆಳ ಬೆಳತಾರ ನೋಡ್ರಿ. ಇವತ್ತ ಪ್ರಸಾದ ರೆಡಿ ಆಗ್ಯದ. ಆಲೆ ಸಮಯ ಎಷ್ಟಾಗೈತಿ?
10:30.
ಎಷ್ಟಾಗೈತಿವ?
10:30.
ಹಾ, 9ರ ಮ್ಯಾಲೆ ಆಗೈತಿ ಅಂದ್ರೆ 10 ಗಂಟೆ ಆಗೈತಿ. 9ರ ಮೇಲೆ 10, ಹಾ 10:30 ಅಂತ ನೋಡ್ರಿ. 9ರ ಮೇಲೆ 10, ಬಾಯಿಗೊಯ್ಯ ತುತ್ತು, ಬಾಗಲ ಮುಂದೆ ಕೊತ್ತು, ಜಾದಾರ ಹೊಚ್ಚು ನಿದ್ದೆತ್ತು. ಇದು ಈಗೆಲ್ಲ ಧಾರಾವಾಹಿ ನೋಡಿ ಮಲಗುತ್ತೀರಿ ನೀವು. ನಾನು ಶಾಸ್ತ್ರಿಗೆ ಹೇಳಿದೆ, ನೋಡ್ರಿ ಅವ್ರು ಬೆಳಿಗ್ಗೆ 9 ಗಂಟೆ ಕೇಳೋ ಮಂದಿ 9 ಗಂಟೆಗೆ ಎದ್ದಾರ ಅಂದೆ ನಾನು. 5ರಿಂದ 4ರಿಂದ 6 ಗಂಟೆ ಒಳಗೆ ಪ್ರತಿಷ್ಠಾಪನೆ ಆಗಬೇಕು ದ್ಯಾಮೊಂದು ನೋಡ್ರಿ ಅಂತ ಹೇಳಿದೆ. ಜರ ಎಲ್ಲರೂ ಜಲ್ದಿ ಹೇಳ್ತಾರೆ ತಗೊಳ್ರಿ ನಾಳೆ ಅಂತ ಹೇಳಿದ್ದಾರೆ.